Hi friends, welcome back to the my YouTube channel Shweta all in one vlog ಗೆ ಸ್ವಾಗತ ಸುಸ್ವಾಗತ ಫ್ರೆಂಡ್ಸ. ಇವತ್ತಿನ ವಿಡಿಯೋ ಏನಪ್ಪ ಅಂತಂದ್ರೆ, ನಾವೊಂದು ರೆಸಿಪಿ ಮಾಡ್ತಾಯಿದ್ದೀನಿ. ಅದೇ ನಿಮ್ಮ ಮುಂದೆ ಶೇರ್ ಮಾಡ್ಕೋಬೇಕನ್ನೋ ಸಂಬಂಧ ಈ ವಿಡಿಯೋ ಮಾಡಾಕತ್ತೀನಿ ನೋಡಿರಿ. ಅದಕ್ಕೆ ಮುಂಚೆ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಲಾರ್ದ ನೋಡಾಕತ್ತಿರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ನಾ ಹಾಕೋ ಎಲ್ಲ ವಿಡಿಯೋ ನೋಟಿಫಿಕೇಷನ್ ಕೂಡಲೇ ಬಂದ ತಲುಪ್ತಾವೆ. ಯಾರೂ ವಿಡಿಯೋನ ಸ್ಕಿಪ್ ಮಾಡ್ಕೊಂಡು ಸ್ಕಿಪ್ ಮಾಡ್ಕೊಂಡು ನೋಡೋಕೆ ಹೋಗ್ಬೇಡ್ರಿ, ಪೂರ್ತಿಯಾಗಿ ವಿಡಿಯೋನ ವಾಚ್ ಮಾಡಿರಿ. ಈ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ ಫ್ರೆಂಡ್ಸ. ಈಗ ನೋಡಿರಿ, ಇದು ಏನಪ್ಪ ರೆಸಿಪಿ ಅಂತಂದ್ರೆ, ಈಗ ಇದ್ರದ್ದು ಸೀಸನ್ ಐತಿ. ಏನಂತಂದ್ರೆ ಮಾವಿನ ಹಣ್ಣಿನ ಸೀಸನ್ ಐತಿ ಈಗ. ಅದಕ್ಕೆ ನಾ ಇದ್ರದ್ದು ಒಂದು ರೆಸಿಪಿ ಮಾಡ್ಬೇಕನ್ನೋ ಸಂಬಂಧ ಈ ವಿಡಿಯೋ ಮಾಡಾಕತ್ತೀನಿ ನೋಡ್ರಿ. ಏನಪ್ಪ ಅಂತಂದ್ರೆ, ಈಗಾಗಲೇ ನಾನು ನಿನ್ನೆ ಮೊನ್ನೆ ಒಂದು ವಿಡಿಯೋ ಇದು ಮಾಡೀನಿ, ಗೋಧಿ ಹಿಟ್ಟಿನ ಚಪಾತಿ ಮಾದ್ಲಿ ಶೇಖರಣಿ, ಉತ್ತರ ಕರ್ನಾಟಕದ ಸೂಪರ್ ಕಾಂಬಿನೇಷನ್ ಫ್ರೆಂಡ್ಸ, ಅದೊಂದು ವಿಡಿಯೋ ಮಾಡೀನಿ. ಮತ್ತು ಇವತ್ತೊಂದು ರೆಸಿಪಿ ಮಾಡ್ತಾಯಿದ್ದೀನಿ ನೋಡ್ರಿ. ಏನಂತಂದ್ರೆ ಮಾವಿನಕಾಯಿ ಗುಳಂಬ. ಹಲವಾರು ಮಾವಿನಕಾಯಿ ಒಳಗೆ ಹಲವಾರು ಥರ ಮಾಡ್ಬೋದು. ಮಾವಿನಕಾಯಿ ಉಪ್ಪಿನಕಾಯಿ, ಮಾವಿನ ಹಣ್ಣು, ಮಾವಿನಕಾಯಿ ಚಿತ್ರಾನ್ನ, ಮಾವಿನಕಾಯಿ ಚಟ್ನಿ ಅಂತ ಹೇಳಿ ಕಸ, ಮಾವಿನಕಾಯಿ ತೊಟ್ಟು ಅಂತ ಇನ್ನೂ ಹಲವಾರು ವಿಧ ವಿಧ ರೀತಿಯಲ್ಲಿ ಅವ್ರವ್ರ ಊರಾಗ ಏನು ಪದ ಇದು ಮಾಡ್ತಾರಲ್ಲ ಮಾಡ್ತಾರೆ. ಈಗ ನಾನೇನೈತಿ, ಇವು ನೋಡ್ರಿ, ಈಗ ಇವು ಸ್ವಲ್ಪ ನೀರು ಹಾಕಿ ನೀವು ಮಾವಿನಕಾಯಿ ಇಷ್ಟು ದೊಡ್ಡ ದೊಡ್ಡ ಮಾವಿನಕಾಯಿ ಅದಾವ, ಇವ ನೀರೊಳಗೆ ಹಾಕಿ ನಾನು. ಯಾಕಂತಂದ್ರೆ ನಾವು ನೀರೊಳಗೆ ಹಾಕಲಿಲ್ಲ ಅಂದ್ರೆ ಏನಾಕತಿ, ಇದು ಎಣ್ಣೆ ಅನ್ನೋದು ಏನು ಇರ್ತೈತಲ್ಲ ಅದು ಇದು ಆಕತಿ. ಸ್ವಲ್ಪ ನೀರೊಳಗೆ ಹಾಕಿ ಇದನ್ನ ಚೆನ್ನಾಗಿ ತೊಳ್ಕೊಬೇಕು. ತೊಳ್ಕೊಂಡು ಕೆಲಸ ಏನೈತಿ, ಇದ್ರ ಮೇಲ್ಗಡೆ ಏನು ಸಿಪ್ಪೆ ಇರ್ತೈತಲ್ಲ ಇದನ್ನೆಲ್ಲ ನಾವು ತುರ್ಕೋಬೇಕಿದು. ಇದು ಮೇಲ್ಗಡೆ ಎಲ್ಲ ಸಿಪ್ಪೆ ನಾವು ಹಿಂಗೆ ಇದು ನಮ್ದು ಏನಾರು ಹಿಂಗೆ ಇದು ಆಲೂಗಡ್ಡೆ ಸಿಪ್ಪೆ ತೆಗೆದಿರ್ತಲ್ಲ, ಅದನ್ನು ಹಿಂಗೆ ಇದು ಮಾಡ್ಕೊಂಡು ಇದು ಸಿಪ್ಪೆ ತಕ್ಕೋಬೇಕು. ಇದು ಸಿಪ್ಪೆ ತೆಗೆದು ಹೆರ್ಚ್ಕೊಂಡು ಕೆಲಸ ನಿಮ್ಮ ಮುಂದೆ ಬರ್ತೀನಿ
ನನ್ನ ರೂಮ್ಗೆ ನನ್ನನ್ನು ಬಿಟ್ಟು ಬೇರೆಯವ್ರು ಬರೋದು.
ನೋಡಿರಿ ಫ್ರೆಂಡ್ಸ. ಇದು ಒಂದೂವರೆ ಕಪ್ನಷ್ಟು ಮಾವಿನಕಾಯಿ ತುರಿದು ಇಟ್ಕೊಂಡೀನಿ. ಒಂದು ಮಾವಿನಕಾಯಿ ಏನೈತಲ್ಲ ಸ್ವಲ್ಪ ಹಣ್ಣಾಗಿತ್ತು, ಇನ್ನೊಂದು ಮಾವಿನಕಾಯಿ ಏನೈತಿ ಸ್ವಲ್ಪ ಕಸಕ್ಕೈತಿ. ಇದು ನಾ ಇದನ್ನು ನೈಟ್ ವಿಡಿಯೋ ಮಾಡಾಕತ್ತೀನಿ, ಅದಕ್ಕೆ ನಿಮ್ಗೆ ಸ್ವಲ್ಪ ಅದು ಹಣ್ಣಾಗಿದಂಗೆ ಕಾಣ್ಸಕತ್ತೈತಿ. ಇದು ಒಂದೂವರೆ ಕಪ್ ಅಷ್ಟೈತಿ. ಅದೇ ಅಳತೆ ಒಳಗೆ ನಾನು ಒಂದೂವರೆ ಕಪ್ನಷ್ಟು ಬೆಲ್ಲನ ತೊಗೊಂಡೀನಿ. ಆ ನಂತರ ಒಂದು ಎರಡು ಒಂದು ಎರಡು ಸ್ಪೂನ್, ಎರಡು ಅಥವಾ ಮೂರು ಸ್ಪೂನ್ ತುಪ್ಪ, ಒಂದು ನಾಲ್ಕು ಏಲಕ್ಕಿ ಇಷ್ಟು ತೊಗೊಂಡೀನಿ ನೋಡಿರಿ ನಾನೀಗ. ಇದನ್ನೀಗ ನಾನು ತುಪ್ಪ ಹಾಕಿ ಅದನ್ನು ಫಸ್ಟ್ ಹುರ್ಕೋತೀನಿ ನೋಡಿರಿ. ಮೊದಲು ನಾ ಸ್ಟೋವ್ ಹಚ್ಚಿ ಒಂದರ ಮೇಲೆ ಪಾತ್ರೆ ಇಟ್ಟೀನಿ. ಅದು ಪಾತ್ರೆ ಕಾಯ್ದ ನಂತರ ಇದಕ್ಕೆ ಏನೈತಿ ತುಪ್ಪ ಹಾಕ್ತಾಯಿದ್ದೀನಿ ನೋಡಿರಿ, ಒಂದು ಮೂರು ನಾಲ್ಕು ಸ್ಪೂನ.
ತುಪ್ಪ ಹಾಕಿದ ನಂತರ ಇದು ಚೆನ್ನಾಗಿ ಕಾಯ್ದ ನಂತರ ಇದನ್ನೇನು ನಾನು ಇದು ತುರಿದು ಇಟ್ಕೊಂಡಿರ್ತೀನಿಲ್ಲ, ಇದು ಮಾವಿನಕಾಯ್ದು, ಅದನ್ನ ಇದ್ರೊಳಗೆ ಹಾಕ್ತೀನಿ ನೋಡ್ರಿ. ಇದು ರಸ ಇದ್ದಿದ್ದು ಹಾಕಕ್ಕೆ ಹೋಗ್ಬೇಡ್ರಿ, ಬರೀ ಇದು ಅಷ್ಟೇ ಹಾಕ್ರಿ. ಅದು ಒಂದು ಮಾವಿನ ಹಣ್ಣು ಏನೈತಿ ಸ್ವಲ್ಪ ಹಣ್ಣಾಗೈತಿ ಫ್ರೆಂಡ್ಸ್. ಈಗ ಇದನ್ನು ಹಾಕಿ ಇದೇನೇ ನೀರು ನೀವೇನು ಚೆಲ್ಲಾಕೆ ಹೋಗ್ಬೇಡ್ರಿ. ನೀವೇನಾದರೂ ರೈಸ್ ಅದು ಮಾಡ್ತಿದ್ರಂದ್ರೆ ಈ ಇದನ್ನು ಹುಳಿ ನೀರು ಏನೈತಿ ಅದಕ್ಕೆ ಆ್ಯಡ್ ಮಾಡ್ಕೊರಿ. ಇದನ್ನ ಹಾಕಿಬಿಟ್ಟು ನಾನು ಏನೈತಿ ತುಪ್ಪದಾಗ ಸ್ವಲ್ಪ ಇದನ್ನು ಎಲ್ಲ ಫ್ರೈ ಮಾಡ್ಕೊತೀನಿ ನೋಡ್ರಿ. ಒಂದು ಐದು ಹತ್ತು ನಿಮಿಷ ಇದನ್ನು ಸ್ವಲ್ಪ ಫ್ರೈ ಮಾಡ್ಕೋಬೇಕು ಚೆನ್ನಾಗಿ. ಇದು ಭಾಳ ಜೋರು ಉರಿ ಉರಿ ಇಡಾಕೆ ಹೋಗ್ಬೇಡ್ರಿ, ಲೋ ಫ್ಲೇಮಲ್ಲೇ ಇರಲಿ. ಯಾಕಂತಂದ್ರೆ ನಾವೇನು ಜಾಸ್ತಿ ಉರಿ ಇಟ್ಟೇವಂದ್ರೆ ಇದು ಹೈ ಫ್ಲೇಮಲ್ಲಿ ಇಟ್ಟರೆ ಏನಾಗ್ತೈತಿ, ಕೆಳಗಡೆ ಹೊತ್ತೈತಿ. ಇದನ್ನು ಒಂದು ಐದು ನಿಮಿಷ ತುಪ್ಪದಾಗ ಇದನ್ನು ಹುರ್ಕೋಬೇಕು. ಅಂದರೆ ಸ್ವಲ್ಪ ಅದು ನೀರು ನೀರು ಏನಿರ್ತೈತಲ್ಲ ಅದೆಲ್ಲ ಇಂಕೊಂಬಿಡ್ತೈತಿ. ತಳ ಅಂಟಿಸೋಕೆ ಬಿಡಬಾರ್ದು, ಸ್ವಲ್ಪ ಇದನ್ನು ತಿರುತ್ತಾ ತಿರುವಾಡ್ತಾನೆ ಇರಬೇಕು. ಯಾಕಂತಂದ್ರೆ ಕೆಳಗೆ ಅಂಟತಂದ್ರೆ ಹೊತ್ತು ಹೊತ್ತದಂಗೆ ಆಕದ. ಈಗ ಇದು ಒಂದು ಐದು ನಿಮಿಷ ನಾನು ಫ್ರೈ ಮಾಡಿ ನೋಡ್ರಿ.
ಏ ಏ ಏ ಏ ಬಾ ಇಲ್ಲಿ ಫ್ಯಾನ್ ಬಾ.
ನಂತರ ಏನೈತಿ
ಬಾ, ನಾ ಈಗ ನಿನಗೇನು ಬೇಕಾದ್ ಕೊಡ್ತೀನಿ. ಬಿಚ್ಚದು ಬಿಚ್ಚು, ಇಲ್ಲಿ ಕೂತು ಬಿಚ್ಚು.
ಇದು ನೋಡ್ರಿ, ಸ್ವಲ್ಪ ಬೆಚ್ಚಗಾಗ್ಯದದ, ಫ್ರೈ ಆಗ್ಯದದ ಒಂದು ಐದು ನಿಮಿಷ. ಆ ನಂತರ ಏನೈತಿ, ಇದು ನಾನೇನು ಬೆಲ್ಲ ಕುಟ್ಟಿಟ್ಕೊಂಡಿಲ್ಲ, ಒಂದೂವರೆ ಕಪ್ನಷ್ಟು ಇದೇ ಇದೇ ಅಳತೆಗೆ ಈ ಬೆಲ್ಲನ ಇದಕ್ಕೆ ಆ್ಯಡ್ ಮಾಡಬೇಕು.
ಆ್ಯಡ್ ಮಾಡಿಬಿಟ್ಟು ಇದನ್ನೇನೈತಿ ಹಾಕಿ ಕಲಸ್ಬೇಕು ಇದನ್ನು ಪೂರ ಎಲ್ಲನೂ.
ಹೋಗ್ಬೇಡ, ಕೈ ಹೊಲಸಾಗ್ತದ, ಮುಚ್ಚಳ ಬರಲ್ಲ ಅದು.
ಈಗ ನಮಗೆ ಇನ್ನೂ ಸ್ವಲ್ಪ ರುಚಿ ಬೇಕಂತಂದ್ರೆ ನಾವು ಇನ್ನೊಂದು ಸ್ವಲ್ಪ ಬೆಲ್ಲ ಹಾಕಬೇಕು, ಹಾಕ್ಬೋದು. ನಮಗೆಲ್ಲ ಹುಳಿ ಹುಳಿ ರುಚಿ ರುಚಿ ಸ್ವಲ್ಪ ಇರ್ಲತ್ತ ಅಂತಂತಂದ್ರೆ ನಾವು ಇಷ್ಟೇ ಬೆಲ್ಲ ಇದಕ್ಕೆ ನೋ ಇದು ಹಾಕೋದು. ಇಲ್ಲ ನಮ್ಗೆ ಇನ್ನೊಂದು ಸ್ವಲ್ಪ ಬೇಕಂತಂತಂದ್ರೆ ಇದಕ್ಕೆ ಬೆಲ್ಲ ಹಾಕಬೇಕು. ಇದು ಬೆಲ್ಲ ಎಲ್ಲ ಕರಗಿ ಕುದ್ದು ಪಾಕ ಥರ ಬರ್ಬೇಕು, ಇದು ಗಟ್ಟಿ ಆಗಬೇಕು. ನಾನು ಇದಕ್ಕೆ ಇನ್ನೊಂದು ಸ್ವಲ್ಪ ಬೆಲ್ಲನ ಆ್ಯಡ್ ಮಾಡ್ಕೊತೀನಿ ಫ್ರೆಂಡ್ಸ. ಸ್ವಲ್ಪನೇ, ಭಾಳಲ್ಲ, ಸ್ವಲ್ಪನೇ ಬೆಲ್ಲ ಆ್ಯಡ್ ಮಾಡ್ಕೊತೀನಿ ನೋಡ್ರಿ ನಾ ಇದಕ್ಕೆ. ಈಗ ನೋಡ್ರಿ ಇದು ಕುದಿ ಬರಾತೈತಿ, ಇದೆಲ್ಲ ಬೆಲ್ಲ ಕರಗಿ ಪಾಕ ಥರ ಆಗ್ಬೇಕಿದು. ಇದು ಪಾಕದೊಳಗೆ ಇದು ಏನೈತಿ, ಇದು ಮಾವಿನಕಾಯಿ ಏನೈತಲ್ಲ ಕುದ್ದು ಸ್ಮೂತ್ ಆಗಬೇಕಿದು. ಒಂದು ಐದು ನಿಮಿಷ ಏನೈತಿ ನಾವು ಇದಕ್ಕೆ ಮುಚ್ಚಳ ಮುಚ್ಚಿ ಬಿಟ್ಬಿಡೋಣ ಅದು ಕುದಿಯಾಕ. ನೋಡ್ರಿ ಬೆಲ್ಲ ಎಲ್ಲ ಕರಗೈತಿ, ಆದ್ರೆ ಏನೈತಿ ಇದು ಇನ್ನೂ ನಮಗೆ ಕುದ್ದು ಪಾಕದ ಥರ ಬರ್ಬೇಕಿದು. ಒಂದು ಐದು ಹತ್ತು ನಿಮಿಷ ಏನೈತಿ ಮುಚ್ಚುನು, ಅದೆಲ್ಲ ಬೆಲ್ಲ ಕರಗಿ ಅದೆಲ್ಲ ಕುದಿಲಿ. ಆ ನಂತರ ಏನೈತಿ ಸ್ವಲ್ಪ ಅದು ಕುದ್ದ ನಂತರ ಇದಕ್ಕೆ ಏಲಕ್ಕಿನ ಆ್ಯಡ್ ಮಾಡ್ತೀನಿ. ನಾವಿನ್ನೂ ಇದಕ್ಕೆ ಕೇಸರಿ ಮತ್ತು ಕಸಕಸಿ ಇದು ಹಾಕ್ಬೋದು. ಮತ್ತು ಕೆಲವೊಬ್ರು ಏನು ಮಾಡ್ತಾರೆ ಲವಂಗನೂ ಇದಕ್ಕೆ ಆ್ಯಡ್ ಮಾಡ್ತಾರೆ, ನಾನು ಅದನ್ನು ಹಾಕ್ತಾಯಿಲ್ಲ. ಬರೀ ಬೆಲ್ಲ ಏಲಕ್ಕಿ ಮಾವಿನಕಾಯಿ ಇಷ್ಟೇ ಹಾಕಿ ನಾನು ಮಾಡ್ತೀನಿ ನೋಡಿರಿ.
ಇದು ಒಂದು ಹತ್ತು ನಿಮಿಷ ಕುದೀಲಿ. ಹಾಯ್ ಫ್ರೆಂಡ್ಸ, ನೋಡ್ರಿ ಉತ್ತರ ಕರ್ನಾಟಕದ ಗುಳಂ ಯಾವ ರೀತಿ ಮಾಡಿನಂತ ನಿಮ್ಮ ಮುಂದೆ ನಾ ತೋರಿಸ್ತೀನಿ ನೋಡ್ರಿ. ಬಿಸಿ ಬಿಸಿ ಚಪಾತಿ ಗುಳಂ. ಈಗ ಮಾವಿನ ಹಣ್ಣಿನ ಸೀಸನ್ ಐತಲ್ಲ ಫ್ರೆಂಡ್ಸ, ಈ ಸೀಸನ್ದಾಗ ಏನೈತಲ್ಲ ನಾವು ಏನೇನು ಐಟಮ್ಸ್ ಅದ ಎಲ್ಲನೂ ಇದ್ರ ಮಾಡ್ಕೊಂಡು ತಿಂದ್ಬಿಡ್ಬೇಕು. ಯಾಕಂದ್ರೆ ಮತ್ತೆ ಮಳೆಗಾಲ ಸ್ಟಾರ್ಟ್ ಆತಂದ್ರೆ ಏನಾಕತಿ, ಇದು ಹಣ್ಣಿಗೆ ಅದು ಹುಳ ಅದು ಬೀಳ್ತಾವೆ, ಅದ್ರ ಸಂಬಂಧ ಅವಾಗ ತಿನ್ನೋಕ್ಕಾಗಂಗಿಲ್ಲ. ಇದು ನೋಡ್ರಿ ಮಾವಿನಕಾಯಿ ಉಪ್ಪಿನಕಾಯಿ, ಮಾವಿನಕಾಯಿ ಚಟ್ನಿ, ಮತ್ತು ಗುಳಮ್ಮ, ಮತ್ತು ಮಾವಿನಕಾಯಿ ಚಿತ್ರಾನ್ನ, ಮಾವಿನಕಾಯಿ ತೊಟ್ಟು ಅಂತ ಇನ್ನೂ ಹಲವಾರು ಕಡೆ ಹಲವಾರು ವಿಧದಲ್ಲಿ ಇದನ್ನು ಮಾಡ್ತಾರೆ. ಮತ್ತು ಮಾವಿನ ಹಣ್ಣು ಒಳಗೆ ಏನೈತಿ, ಮಾವಿನಕಾಯಿ ಮಾವಿನ ಹಣ್ಣು ಮಾವಿನ ಹಣ್ಣಿನ ಶೀಕರ್ಣಿ ಚಪಾತಿ, ಮಾವಿನ ಹಣ್ಣಿನ ಶೀಕರ್ಣಿ ಹೋಳ್ಗೆ, ಆಮೇಲೆ ಮತ್ತು ಹಿಟ್ಟಿನ ಹೋಳ್ಗೆ ಶೀಕರ್ಣಿ, ಮತ್ತು ಮತ್ತು ನಮ್ಮಣ್ಣಂದು ವಿಡಿಯೋ ತೋರ್ಸಿನಲ್ಲ ನಿಮಗೆ, ಗೋಧಿ ಹಿಟ್ಟಿನ ಚಪಾತಿ ಮಾದ್ಲಿ ಮ ಶೀಕರ್ಣಿ ಅಂತ ಕಸ. ಇದು ನೋಡ್ರಿ ನಾನು ಗುಳಂ ರೆಸಿಪಿ ಮಾಡೀನಿ. ಇದು ಬಿಸಿ ಬಿಸಿ ಚಪಾತಿ ಗುಳಂ ತುಂಬ ಚೆನ್ನಾಗಿರ್ತದೆ ಫ್ರೆಂಡ್ಸ. ನಿಮ್ಮ ಮುಂದೆ ನಾನು ತಿಂದು ತೋರಿಸ್ತೀನಿ ನೋಡ್ರಿ. ವಾವ್, ಹುಳಿ ಹುಳಿ ರುಚಿ ರುಚಿ ತುಂಬ ಟೇಸ್ಟಿ, ತುಂಬ ಚೆನ್ನಾಗೈತೆ ಫ್ರೆಂಡ್ಸ. ಜಾಮ್ ಟೈಪ ಇದು ಮಕ್ಕಳಿಗೆ ಏನೈತೆ ನಾವು ಇವರು ಫ್ರೂಟ್ಸ್ ಅದು ತಿನ್ನಕ್ಕೆ ಅದು ಒಲ್ಲೆ ಅಂತಾರಲ್ಲ, ಅವಾಗ ಈ ರೀತಿ ಮಾಡಿ ನಾವು ಜಾಮ್ ಟೈಪ್ ಚಪಾತಿಗೆ ಅದು ಹಚ್ಕೊಟ್ರೆ ಏನಾಕತ್ತೆ, ಹುಳಿ ಹುಳಿ ರುಚಿ ರುಚಿ ಅವರು ತಿಂತಾರೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡ್ತಾನೆ ಮರಿಬೇಡ್ರಿ ಫ್ರೆಂಡ್ಸ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿರಿ. Thank you friends. ಮಾವಿನಕಾಯಿ ಗುಳ ಬಿಸಿ ಬಿಸಿ ಚಪಾತಿ ತುಂಬ ಒಳ್ಳೆ ಕಾಂಬಿನೇಷನ್ ಫ್ರೆಂಡ್ಸ ನೋಡಿರಿ.
ಏನು ಮಾಡಕತ್ತಿ? ಆಕಿ ಅಳಾಕತ್ತಾಳ, ನೀ ಏನಾರ ಏನಾರ ಮಾಡ್ಕೊತ ಕುಂದಿರ್ತೀಯಲ್ಲ. ಎತ್ಕೋ ಆಕಿ.